ನಿಮ್ಮ ಸಂಬಂಧ ವೀಕ್ ಆಗ್ತಿದೆಯಾ, ಆ relationship ಅಲ್ಲಿ ಪ್ರೀತಿ ಕಳ್ಕೊಳ್ತಾ ಬರ್ತಿದ್ದೀರಾ ಅಂದ್ಮೇಲೆ ಇಲ್ಲಿ ಸುಳ್ಳು ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಹಂಗಿದ್ಮೇಲೆ ಆ ಸುಳ್ಳು ಹೆಂಗ್ ಸ್ಟಾರ್ಟ್ ಆಗತ್ತೆ, ಅದಕ್ಕೆ ಕಾರಣಗಳೇನು ನೋಡ್ತಾ ಬರೋಣ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಫಿಫ್ಟಿ ಕೆ ಆಗಲಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ, ಅಂಡ್ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಅಲ್ಲೂ ಅಷ್ಟೇ, ಅಲ್ಲೂ ಫಿಫ್ಟಿ ಕೆ ಆಗಲಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು, ರಿಲೇಶನ್ಶಿಪ್ ಮೇಲೆ ಮಾತಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಭಯ ಬಂದಾಗ ಎಷ್ಟೋ ಜನಗಳಲ್ಲಿ ಏನಂತ ಹೇಳಿದ್ರೆ, ಸತ್ಯ ಹೇಳಿದ್ರೆ ಎಲ್ಲಿ ಜಗಳ ಆಗತ್ತೆ. ಈಗ ಎಲ್ಲೋ ಒಂದ್ ಕಡೆ ಹುಡುಗನಿಗೆ ಇಷ್ಟ ಇಲ್ದಿರೋದು ಹುಡುಗಿ ಮಾಡ್ಬಿಡ್ತಾಳೆ, ಅಥವಾ ಹುಡುಗಿಗೆ ಇಷ್ಟ ಇಲ್ದಿರೋದು ಹುಡುಗ ಮಾಡ್ಬಿಡ್ತಾನೆ. ಸೊ ಅದನ್ನ ಎಲ್ಲೋ ಬೈ ಚಾನ್ಸ್ ಮಾಡ್ಬಿಡ್ತಾರೆ. ಅದನ್ನ ಹೇಳಕ್ ಹೋದ್ರೆ ಎಲ್ಲಿ ಜಗಳ ಆಗತ್ತೆ, ಜಗಳ ಆಗಿದ್ದು ಎಲ್ಲಿ ಕಾನ್ಫ್ಲಿಕ್ಟ್ ಆಗ್ಬಿಡುತ್ತೆ, ದೊಡ್ಡ ಮಟ್ಟದ ಜಗಳ ಆಗತ್ತೆ, ಅದರಿಂದ ಹರ್ಟ್ ಆಗಿ ಬಿಟ್ಟೋಗ್ಬಿಡ್ತಾರೆ. ಈ ಒಂದು ಭಯಕ್ಕೆ ಏನ್ ಮಾಡ್ತಾರೆ, ಪಾಪ ಸುಳ್ಳು ಹೇಳಕ್ ಶುರು ಮಾಡ್ಬಿಡ್ತಾರೆ. ಆ ಒಂದು ಸುಳ್ಳಿಂದ ಹಂಗೆ ಒಂದೊಂದೇ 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 ಶುರು ಆಗ್ತಾ ಹೋಗುತ್ತೆ. ಸೊ ಇದು ಆಕ್ಚುಲಿ ಒಂದು ಭಯಕ್ಕೋಸ್ಕರ ಸುಳ್ಳು ಕೂಡ ಕೆಲವೊಂದ್ಸಲ ಹುಟ್ಟುತ್ತೆ ರಿಲೇಶನ್ಶಿಪ್ಗಳಲ್ಲಿ. ಆಲ್ಮೋಸ್ಟ್ ಒಂದು ಸುಳ್ಳು ಮುಚ್ಚಾಕ್ ಹೋಗಿ ಅದಾದ್ಮೇಲೆ ಏನಾಗುತ್ತೆ, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಹಂಗೆ ಸುಳ್ಳುಗಳು ಸುಳ್ಳುಗಳು ಸ್ಟಾರ್ಟ್ ಆಗುತ್ತೆ. ಇದು one of the reason. And second ನೋಡೋದಾದ್ರೆ ಏನಂದ್ರೆ, ಇಂಟ್ರೆಸ್ಟ್ ಕಡಿಮೆ ಆದಾಗ ಮೇಜರ್ ಆಗಿ ಏನಂತ ಹೇಳಿದ್ರೆ, ಯಾವ ರಿಲೇಶನ್ಶಿಪ್ ಅಲ್ಲಿ ಇಂಟ್ರೆಸ್ಟ್ ತುಂಬಾ ಕಡಿಮೆ ಆಗತ್ತಲ್ಲ, ಅವಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸುಳ್ಳುಗಳು ಸ್ಟಾರ್ಟ್ ಆಗತ್ತೆ. ಏನಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಅವರೊಟ್ಟಿಗೆ ಕನೆಕ್ಟ್ ಆಗ್ಬೇಕು ಅಂತ ಅನ್ಸಲ್ಲ. ಇಂಟ್ರೆಸ್ಟ್ ಇಲ್ಲ ಅಂದಾಗ ಕನೆಕ್ಟ್ ಆಗ್ಬೇಕು ಅಂತ ಅನ್ಸಲ್ಲ ಅಂದಾಗ ಎದುರುಗಡೆ ಇರೋರಿಗೆ ಏನ್ ಹೇಳ್ತೀರಾ ಫೋನ್ ಮಾಡಿದಾಗ ಎಲ್ಲೋ ಒಂದ್ ಕಡೆ, ಅಥವಾ ಅವರೊಟ್ಟಿಗೆ ಮಾತಾಡ್ಬೇಕು, ಮೀಟ್ ಮಾಡ್ಬೇಕಂದಾಗ ಸೇಫರ್ ಸೈಡ್ ಅಲ್ಲಿ ಇನ್ನೇನೋ ಹೇಳಕ್ ಹೇಳ್ಬೇಕಾಗತ್ತೆ. ಲೈಕ್ ನಾನು ಹೇಳಕ್ ಹೊರಟಿರೋದು ಏನು ಅಂತ ಹೇಳಿದ್ರೆ, ಫೈನಲ್ ಆಪ್ಷನ್ಸ್ ನಿಮ್ಗೆ ಸುಳ್ಳು, ಅದನ್ನ ಸೇಫ್ ಆಗಿ ಒಂದೇನೋ ಕತೆ ಕಟ್ಟಿ ಹೇಳ್ಬಿಡ್ತೀರಾ, ರೈಟ್? ಇದೇನಾಗತ್ತೆ, ನಿಮ್ಮ ಇಂಟ್ರೆಸ್ಟ್ ಕಡಿಮೆ ಇದ್ದಾಗ ನಿಮಗೆ ನೀವು ಸೇಫರ್ ಸೈಡ್ ಉಳಿಸ್ಕೊಳ್ಳೋಕೆ, ಸೇಫರ್ ಸೈಡ್ ಆಗಿ ನೀವಿರೋಕೆ ಒಂದ್ ಸುಳ್ಳು ಶುರು ಶುರು ಆಗತ್ತೆ. ಅಲ್ಲಿಂದ ಆ ಸುಳ್ಳನ್ನು ಮುಚ್ಚೋಕೆ ಇನ್ನೊಂದು ಸುಳ್ಳು, ಆ ಸುಳ್ಳನ್ನು ಮುಚ್ಚೋಕೆ ಇನ್ನೊಂದು ಸುಳ್ಳು. ಸೊ ಈ ಈ ತರದೆಲ್ಲ ನಡೀಲಿಕ್ಕೆ ಶುರು ಆಗುತ್ತೆ, ರೈಟ್? ಸೊ ಇದೆಲ್ಲಾನು ಕೂಡ ಏನಂತ ಹೇಳಿದ್ರೆ, ಸುಳ್ಳು ಶುರು ಆಗ್ಲಿಕ್ಕೆ ಒಂದೊಂದೇ ಕಾರಣನ ಕೊಡ್ತಾ ಹೋಗ್ತಿದ್ದೀನಿ. ಸೊ ನೆಕ್ಸ್ಟ್ ಮೂರನೇ ಕಾರಣ ಏನು ನೋಡೋಣ. ಮೂರನೇ ಕಾರಣ ಏನಂತ ಹೇಳಿದ್ರೆ, ತಪ್ಪು ಮಾಡಿದಾಗ ಒಪ್ಕೊಳ್ಳುವಂತ ಧೈರ್ಯ ಇಲ್ಲದೆ ಇರಬೇಕಾದ್ರೆ ಸುಳ್ಳು ಶುರು ಆಗತ್ತೆ. ಎಷ್ಟೋ ಜನಗಳಿಗೆ ಏನು ಅಂತ ಹೇಳಿದ್ರೆ ತಪ್ಪಾಗ್ಬಿಡ್ತಾರೆ. ಈಗ ತಪ್ಪು ಮಾಡಿದಾಗ ಬಹಳ ಕಮ್ಮಿ ಜನ ಏನು ಒಪ್ಕೊಳ್ಳುವಂಥದ್ದು, ಈಗೋ ಇರತ್ತೆ, ಈಗೋ ಪ್ರಾಬ್ಲಮ್. ಒಪ್ಕೊಂಡಾಗ ಅಯ್ಯೋ ನಾನು ಒಪ್ಕೊಬೇಕೆ, ಆಕ್ಚುಲಿ ಈಗೋನ ಪಕ್ಕಕ್ಕೆ ಇಟ್ಬಿಟ್ಟು ಒಪ್ಕೊಂಡಾಗ ಅವರು ಓಕೆ, ನೀವು ಓಕೆ, ಅಲ್ಲಿ ಸರಿ ಹೋಗ್ಬಿಡುತ್ತೆ, ಮ್ಯಾಟ್ರ್ ಕ್ಲೋಸ್ ಆಗತ್ತೆ. ಬಟ್ ಒಪ್ಕೊಳ್ಳದೆ ವಾದ ಮಾಡ್ತೀರಿ, ಸುಳ್ಳು ಹೇಳ್ತೀರಿ ಅಂದಾಗ ಎದುರುಗಡೆ ಇರೋರಿಗೆ ಟ್ರಿಗರ್ ಆಗುತ್ತೆ, ಕೋಪ ಬರುತ್ತೆ. ಸತ್ಯ ಗೊತ್ತು ನನಗೆ, ಬಟ್ ಸ್ಟಿಲ್ ನಾನು ಎದುರುಗಡೆನೆ ಸುಳ್ಳು ಹೇಳ್ತಿದ್ದಾನೆ ಇವನು, ನನಗೆ ಒಪ್ಕೋಬೇಕು. ಸೊ ಇದರದ್ದೆಲ್ಲ ಬರಕ್ ಶುರು ಆಗುತ್ತೆ. ಅದಕ್ಕೆ ಹೇಳೋದು, ಸತ್ಯನ ಒಪ್ಕೊಳ್ಳೋಕ್ ಆಗದಿರೋಂಥ ಎಷ್ಟೋ ಜನ ಏನಂತಾರೆ, ಸುಳ್ಳು ಹೇಳಿ ವಾದ ಮಾಡಿ ಈಗೋ ಪ್ರಾಬ್ಲಮ್ ಅದು ಇದು ಇಟ್ಕೊಂಡು ಅಲ್ಲಿ ಪ್ರಾಬ್ ಲೈಕ್ ಆ ಸಂಬಂಧನ ಹಾಳು ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿಂದ ಕನೆಕ್ಷನ್ ವೀಕ್ ಆಗ್ತಾ ಬರುತ್ತೆ, ಸಂಬಂಧ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಹೋಗುತ್ತೆ. ಸೊ ಈ ತಪ್ಪು ಕೆಲಸ ಮಾಡಬೇಡಿ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಡಬಲ್ ಲೈಫ್ ಶುರು ಆದಾಗ, ಸೊ ಕೆಲವರು ಅಫೇರ್ಸ್ ಅಲ್ಲಿ ಇದ್ದಾಗ ಮತ್ತೊಂದು ಅಫೇರಿಗೆ ಹೋದಾಗ ಅಲ್ಲಿ ಅಲ್ಲಿ ಮ್ಯಾನೇಜ್ ಮಾಡಕ್ಕೆ, ಇಲ್ಲಿ ಮ್ಯಾನೇಜ್ ಮಾಡಕ್ಕೆ, ಅಥವಾ ಇನ್ನೊಂದು ಫ್ರೆಂಡ್ಸ್ ಹತ್ರ ಇಲ್ಲೊಂದು ಫ್ರೆಂಡ್ಸ್ ಹತ್ರ ಮ್ಯಾನೇಜ್ ಮಾಡ್ಲಿಕ್ಕೆ ಅಲ್ಲಿ ಸುಳ್ಳು ಬೇಕಾಗ ಸಂಬಂಧ ಸಿಕ್ಕಾಕೊಂಡಾಗ ಇಲ್ಲಿ ಸುಳ್ಳು, ಈ ಸುಳ್ಳಿಂದ ಹಂಗೆ ಶುರು ಆಗ್ತಾ ಶುರು ಆಗ್ತಾ ಶುರು ಆಗ್ತಾ ಏನಾಗುತ್ತೆ, ಸುಳ್ಳುಗಳೇ ಶುರು ಆಗ್ತಾ ಹೋಗುತ್ತೆ. ಸೊ ಈ ಟೈಮಲ್ಲಿ ಡಬಲ್ ಲೈಫ್ ಶುರು ಆದಾಗ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ರೆಸ್ಪೆಕ್ಟ್ ಇಲ್ದಾಗ ಸತ್ಯ ಹೇಳೋ ಅಗತ್ಯ ಬರಲ್ಲ. ಈಗ ನೋಡಿ, ರೆಸ್ಪೆಕ್ಟ್ ಇಲ್ಲ ಅನ್ಕೊಳ್ಳಿ, ಅಲ್ಲಿ ಭಾವನೆನೇ ಇರಲ್ಲ. ಅವ್ರ ಹತ್ರ ಏನ್ ಹೇಳ್ಕೋಬೇಕು? ರೆಸ್ಪೆಕ್ಟೇ ನಿಮ್ಮ ಮೇಲೆ ಕೊಡಲ್ಲ ಅಂದ್ರೆ ಮಾತಾಡಕ್ಕೆ ಮನ್ಸು ಬರಲ್ಲ. ಮಾತಾಡಕ್ಕೆ ಮನ್ಸು ಬರಲ್ಲ ಅಂದ್ಮೇಲೆ ಏನ್ ಹೇಳಿ ಏನ್ ಪ್ರಯೋಜನ ಬರುತ್ತೆ? ಈ ಥಾಟ್ ಬರೋಕ್ ಶುರು ಆಗುತ್ತೆ. ಸೊ ರಿಲೇಶನ್ಶಿಪ್ ಅಲ್ಲಿ ರೆಸ್ಪೆಕ್ಟ್ ತುಂಬಾ ಮುಖ್ಯ ಇರುತ್ತೆ. ರೆಸ್ಪೆಕ್ಟ್ ಇಲ್ಲ ಅಂದ್ರೂ ಕೂಡ ಸುಳ್ಳು ಬರೋಕ್ ಶುರು ಆಗುತ್ತೆ. ಏನೋ ಒಂದು ಹೇಳ್ಬಿಟ್ಟು ಸುಮ್ಮನೆ ಕಳಿಸ್ಬಿಡೋಣ, ಮಾತಾ ಮಾತು ಮುಗಿಸ್ಬಿಡೋಣ. ಸೊ ಈ ತರದೆಲ್ಲ. Because respect ಇಲ್ಲ ಅಂದಾಗ ಇಂಟ್ರೆಸ್ಟ್ ಬರಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದಾಗ ಮನಸ್ಸಾಗಲ್ಲ, ಮನಸ್ಸಾಗಿಲ್ಲ ಅಂತ ಅಂದಾಗ ಏನೋ ಒಂದು ಹೇಳ್ಬಿಟ್ಟು ತಳ್ಬಿಡೋಣ, ಈ ಈ ಸಮಯನ ಕಿಲ್ ಮಾಡೋಣ. ಸೊ ಈ ತರದ್ ಬರುತ್ತೆ. ಸ್ನೇಹಿತರೆ, ಈ ಐದು ಏನ್ ಪಾಯಿಂಟ್ಸ್ ಹೇಳ್ತೀನಿ, ಇಲ್ಲಿಂದ ಸುಳ್ಳು ಅನ್ನೋದು ಶುರು ಆಗುತ್ತೆ. ಸೊ ಒಂದು ಸಂಬಂಧ ಹಾಳಾಗೋದು ಬೇಡ ಅಂತ ಹೇಳ್ತಾರೆ, ಸುಳ್ಳನ್ನ ಹೇಳೋದನ್ನ ಕಡಿಮೆ ಮಾಡಬೇಕು, ರಿಯಾಲಿಟಿ ಮೇಲೆ ನಡಿಬೇಕು ಅಂತ ಹೇಳ್ತಾ, ವಿಡಿಯೋ ನಿಮಗೆ ಎಷ್ಟು ಕ್ಲಾರಿಟಿ ಕೊಡ್ತು, ಎಷ್ಟು ಇನ್ಫಾರ್ಮೇಟಿವ್ ಇತ್ತು, ಯೂಸ್ ಎಷ್ಟಾಯ್ತು, ಅದನ್ನ ಕಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಅಂಡ್ ನೆಗೆಟಿವ್ ಆಗಿ ನೋಡಿದಾಗ ನಿಮಗೆ ನೆಗೆಟಿವ್ ಆಗಿ ಕಾಣುತ್ತೆ, ಪಾಸಿಟಿವ್ ಆಗಿ ನೋಡಿದಾಗ ಡೆಫಿನೆಟ್ಲಿ ವಿಡಿಯೋ ತುಂಬಾ ವರ್ತ್ ಅನ್ಸುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.